ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ಯಾವಾಗಲೂ ಚೆನ್ನಾಗಿ ನಗ್ನಗ್ತಾ ಇರ್ಬೇಕನ್ನೋದು ನನ್ನ ಆಸೆ. ಸೊ ನಗ್ನಗ್ತಾರಿ, ನಗಿಸ್ತಾ ಇರಿ. ಆ ದೇವರು ನಿಮಗೆ ಉತ್ತಮವಾದ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಯಾವಾಗಲೂ ಕೂಡ ಕೇಳ್ಕೊತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಂದು ಕೆಲವೊಂದು ಹೆಣ್ಮಕ್ಳಿಗೆ, ಅಂದರೆ ಎಲ್ಲ ನನ್ನ ಪ್ರೀತಿ ಅಕ್ಕ ತಂಗಿರಿಗೆ, ಹೊರಗಡೆ ಹೋಗಿ ದುಡಿತಾ ಇರುವಂಥವ್ರು, ಅದು ಮನೇಲಿ ತುಂಬಾ ಕಷ್ಟ ಇರುತ್ತೆ, ನಾನು ಅಲ್ಲಿ ಹೋಗಿ ದುಡಿಯೋದು ಅನಿವಾರ್ಯ ಆಗಿರುತ್ತೆ, ಆ ಹೆಣ್ಣಿಗೆ ಅನಿವಾರ್ಯ ಆಗಿರುತ್ತೆ ಅಂಥ ಹೆಣ್ಮಕ್ಳಿಗೆ ಎರಡು ಮಾತುಗಳನ್ನು ಒಬ್ಬ ತಮ್ಮನಾಗಿ ಅಣ್ಣನಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮ ಮನೆ ಮಗನಾಗಿ. ಏನಪ್ಪ ಅಂತ ಅಂದರೆ, ಹೊರಗಡೆ ನೀವು ಹೋದಾಗ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಟಾರ್ಚರ್ ಇರುತ್ತೆ, ಯಾವ ರೀತಿ ಜನಗಳು ನೋಡ್ತಾರೆ, ರೋಡಲ್ಲಿ ಹೋಗಬೇಕಾದ್ರೆ ಯಾವ ರೀತಿ ನೋಡ್ತಾರೆ. ಕೆಲವರು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರು ಮಾತ್ರ ಆ ಥರ ಇರ್ತಾರೆ. ಆ ಥರ ಸ್ಥಿತಿನ ನೀವು ಹೆದರ್ಸಿರ್ತೀರ ಅಂತ ಕೂಡ ನನಗೆ ಚೆನ್ನಾಗಿ ಗೊತ್ತು. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೊಬ್ಬರು ನಿಮ್ಮನ್ನು ಗುರಾಯಿಸ್ತಿದ್ರು ಅಥವಾ ನಗ್ನಗ್ತಾ ನೋಡ್ತಾ ಇದ್ರು ಅಂದ ಮಾತ್ರಕ್ಕೆ ನೀವು ಯಾವ ರೀತಿ ಇರಬೇಕು ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತು. ಆದರೆ ಇನ್ನೂ ಕೆಲವು ಜನ ಹೆಂಗಂತ ಅಂದರೆ ತುಂಬ ಬೇಗ ಎಲ್ಲರೂ ಕೂಡ ನಂಬ್ತಾರೆ. ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ಯಾರೋ ತುಂಬ ಮಾತಾಡಿಸ್ತಾ ಇದ್ರು ಅಂದ ತಕ್ಷಣ ಅವ್ರ ಜೊತೆ ನಗ್ನಗ್ತಾ ಮಾತಾಡೋದಾಗಲಿ, ಅವ್ರು ಹೇಳಿದಕ್ಕೆಲ್ಲ ರಿಯಾಕ್ಟ್ ಆಗೋದಾಗಲಿ, ಅಯ್ಯೋ ಹಾಗೆ ಹಿಂಗೆ ಅನ್ನೋದಾಗಲಿ ಮಾಡ್ತಾಯಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಹೆಣ್ಣಿನ ನಗುನೇ ಆ ಹೆಣ್ಣಿಗೇನೆ ಶಾಪ ಆಗತ್ತೆ, ಅವಳ ನಗುನೇ ಅವಳ ಜೀವನವನ್ನೇ ಹಾಳು ಮಾಡುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇಲ್ಲಿ ಕೆಲವರು ಕೆಲವರು ಮಾತ್ರ ಹೇಳ್ತಾ ಇದ್ದೀನಿ, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಅದರಲ್ಲಿ ಒಳ್ಳೆಯವರು ಕೂಡ ಇದ್ದಾರೆ. ಆದರೆ ಯಾವ ಹೆಣ್ಣು ತನ್ನ ಕಷ್ಟ, ತಮ್ಮ ಮನೆ ಪ್ರಾಬ್ಲಮ್ಗೋಸ್ಕರ, ತಮ್ಮ ಮನೆ ಸಮಸ್ಯೆಗೋಸ್ಕರ ಜವಾಬ್ದಾರಿನ ಹೊತ್ತು ಹೊರಗಡೆ ಹೋಗಿ ದುಡಿಯೋಕೆ ಹೋಗ್ತಾಳೋ ಅಂಥ ಹೆಣ್ಣಿನ ಮೇಲೆ ತುಂಬ ಕೆಟ್ಟ ಕಣ್ಣುಗಳು ಬೀಳೋದಂತೂ ಇಲ್ಲಿ ಸಹಜ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಹೋದ ಜಾಗದಲ್ಲಿ ಅಥವಾ ಯಾರಾದರೂ ನಿಮ್ಮ ಜೊತೆ ಮಾತಾಡ್ತಿದ್ರೆ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಿ. ಅವ್ರು ಎಂಥ ದೊಡ್ಡವರೇ ಆಗಿರಲಿ ಚಿಕ್ಕವರೇ ಆಗಿರಲಿ, ಅವರೊಂದಿಗೆ ನಿಮ್ದು ಏನು ಕೆಲಸ ಇದೆಯೋ ಅಷ್ಟೇ ಮಾತಾಡಿ. ಅದಕ್ಕೂ ಮೀರಿ ನೀವು ಒಂದೆರಡು ಮಾತುಗಳನ್ನ ಜಾಸ್ತಿ ಆಗೋಕೆ ಹೋದರೆ, ಆಡೋಕೆ ಹೋದರೆ ಅಲ್ಲಿ ಸಲಿಗೆ ಉಂಟಾಗುತ್ತೆ, ಸಲಿಗೆ ಕ್ರಿಯೇಟ್ ಆಗುತ್ತೆ. ಆ ಸಲಿಗೆ ನಿಮ್ಮ ಜೀವನವನ್ನೇ ಹಾಳು ಮಾಡ್ಬೋದು. ಎಷ್ಟೋ ಜನ ಹೆಣ್ಮಕ್ಳ ಜೀವನ ಇಲ್ಲಿ ಹಾಳಾಗ್ತಿದೆ. ಯಾರೊಬ್ಬರು ಬಂದರು ನಿಮ್ಮ ಜೊತೆ ಮಾತಾಡಿದರು, ಹಾಯ್ ಹಲೋ ಅಂತ ಹೇಳಿದರು, ನೀವು ಕೂಡ ತುಂಬಾ ಕ್ಲೋಸಾಗಿ ಮೂವ್ ಆದ್ರಿ ಅಂತ ಅಂದರೆ ನಿಮ್ಮೊಳಗೆ ಯಾವ ರೀತಿ ಫೀಲಿಂಗ್ಸ್ ಇರುತ್ತೋ ಗೊತ್ತಿಲ್ಲ. ಬಟ್ ಒಂದೇ ಹೇಳ್ತಾ ಇದ್ದೀನಿ, ಅಲ್ಲಿ ನಿಮಗೆ ಗಂಡ್ಮಕ್ಳ ಜೊತೆಗೆ ನೀವು ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿಲ್ಲ ಅಂತ ಅಂದರೆ ಆ ಸಲಿಗೆ ಪ್ರೀತಿ ಆಗುತ್ತೆ, ನಿಮ್ಮ ಜೀವನನೇ ಮುಂದೆ ಹಾಳು ಮಾಡ್ಬೋದು. ಜೊತೆಗೆ ನಿಮ್ಮ ಮನೆಯವರು ನಿಮ್ಮ ಮೇಲೆ ಇಟ್ಟು ಕಳಿಸ್ತಾ ಇದ್ದಾರಲ್ಲ ಕೆಲಸಕ್ಕೆ, ಅವ್ರು ನಿಮ್ಮ ಮೇಲೆ ಇಟ್ಟಂಥ ನಂಬಿಕೆಯೂ ಸಹ ನೀವು ಕಳ್ಕೋಬಹುದು. ಜೊತೆಗೆ ಇನ್ನೊಂದಾದರೆ ನಿಮ್ಮ ಇಡೀ ಕುಟುಂಬದ ಮರ್ಯಾದೆಯನ್ನೇ ನೀವು ಕಳೀಬಹುದು. ಅದರಿಂದ ಒಂದರಿಂದ ನಿಮ್ಮಿಂದ ಕಳೀತು ಅನ್ನೋ ರೀತಿ ಒಂದು ಕೆಟ್ಟ ಹೆಸರು ಕೂಡ ನಿಮಗೆ ಬರುವಂಥದ್ದಾಗಿರುತ್ತೆ. ಇವತ್ತಿನ ಕಾಲದಲ್ಲಿ ಹೊರಗಡೆ ಜನಗಳು ಯಾವ ರೀತಿ ನೋಡ್ತಾರೆ, ಯಾವ ರೀತಿ ಇಲ್ಲ ಅಂತ ನಿಮ್ಗೆ ಗೊತ್ತು. ನಿಮ್ಮ ಮನೆಯಲ್ಲಿ ನಂಬಿಕೆ ಇರೋದಕ್ಕೆ ನಿಮ್ಮನ್ನು ಹೊರಗಡೆ ಹೋಗಿ ಕೆಲಸ ಮಾಡಲಿ ಅಂತ ಕಳಿಸಿರ್ತಾರೆ, ಕಷ್ಟಗಳಿಗೆ ಸೋತು ನಿಮ್ಮಲ್ಲಿರುವಂಥ ನಂಬಿಕೆಗೆ. ಆ ನಂಬಿಕೆನ ಒಂದು ಸಲ ನೀವು ಕಳ್ಕೊಂಬಿಟ್ರೆ ನೀವು ಜೀವನ ಪೂರ್ತಿ ಅದನ್ನು ಪಡ್ಕೊಳಕ್ಕಾಗೋದಿಲ್ಲ. ಜೊತೆಗೆ ಅದನ್ನು ಸೈಡ್ ಇಡಿ, ಕೆಲವೊಬ್ಬರ ಜೀವ ಕೂಡ ಇದರಲ್ಲೇ ಹೋಗಿದ್ದೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಹೆಣ್ಮಕ್ಳು ಯಾರೊಂದಿಗೂ ಕೂಡ ಅತಿಯಾದ ಸಲಿಗೆನ ಇಟ್ಕೋಬೇಡಿ, ಯಾರೊಂದಿಗೂ ಕೂಡ ಅತಿಯಾದ ಸ್ನೇಹ ಬೇಡ. ಅಪ್ಪ ಇವರು ಒಳ್ಳೆಯವರು ಅಂತ ಅತಿಯಾಗಿ ಮೂವ್ ಆಗೋದಾಗಲಿ, ನಂಬರ್ ಶೇರಿಂಗ್ ಮಾಡ್ಕೊಳೋದಾಗಲಿ, ಚಾಟಿಂಗ್ ಮಾಡ್ಕೊಳೋದಾಗಲಿ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಹೇಳ್ತೀನಿ ಜೀವನ ಹಾಳಾಗತ್ತೆ. ಹಾಯ್ ಅಂದ್ರೆ ಅಲೋ ಮುಗೀತು, ಅಷ್ಟಕ್ಕಷ್ಟೇ, ಜಾಸ್ತಿ ಮಾತಾಡೋಂಗಿಲ್ಲ.
ಎಷ್ಟು ಕೆಲಸ ಇದೆ ಅಷ್ಟೇ ಮಾತಾಡಿ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ಯಾಕಂತ ಅಂದರೆ ನನ್ನ ಕುಟುಂಬ ಅಂತ ಅಂದಮೇಲೆ ನನ್ನ ಅಕ್ಕ ತಂಗಿರಿಗೆ ಎರಡು ಮಾತುಗಳನ್ನ ಹೇಳೋ ಹಕ್ಕು ನನಗಿದೆ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ತಪ್ಪಿದ್ರೆ ಕ್ಷಮೆ ಇರಲಿ. ಆದರೆ ಹೊರಗಡೆ ತುಂಬ ಜನ ಅನುಭವಿಸ್ತಿದ್ದೀರಲ್ಲ, ಇದಕ್ಕೆಲ್ಲ ಕಾರಣ ಅಂದರೆ ನಿಮ್ಮ ಒಂದು ನಗು, ನಿಮ್ಮ ಒಂದು ನಗು. ನೀವು ಅವರು ಏನೋ ಹೇಳಿದ ತಕ್ಷಣ ನೀವು ನಗ್ನಗ್ತಾನೆ ಮೂವ್ ಆದ್ರಿ ಅಂದ ತಕ್ಷಣ ಹೋ ಇವರು ಒಂದು ಲೈನಿಗೆ ಇದ್ದಾರೆ ಅಂತ ಅವ್ರು ಅಂದ್ಕೊಂಡ್ಬಿಡ್ತಾರೆ. ಅಲ್ಲಿಂದ ನಿಮ್ಮ ಜೀವನ ಹಾಳಾಗೋದು ಹಾಳಾಗೋ ಚಾನ್ಸಸ್ ಇರುತ್ತೆ. ಎಲ್ಲರೂ ಕೆಟ್ಟವ್ರಂತ ಹೇಳ್ತಿಲ್ಲ, ಎಲ್ಲರೂ ಒಳ್ಳೆಯವ್ರಂತ ಹೇಳ್ತಿಲ್ಲ, ಆದರೆ ಜೀವನ ಹಾಳಾಗೋಕೆ ಒಂದು ನಗು ಸಲುಗೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾರೊಂದಿಗೂ ಕೂಡ ಅತಿಯಾದ ಸಲಿಗೆ ಬೇಡ. ಯಾಕೆ ಬೇಕಲ್ವಾ? ಈಗಾಗಲೇ ನೀವು ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸಿದ್ದೀರಾ, ಮತ್ತೆ ಯಾರನ್ನೋ ನಂಬೋದು, ಮತ್ತೆ ಮೋಸ ಹೋಗೋದು, ಹಾಳಾಗೋದು, ಮನೇಲಿ ಜಗಳ, ಮನೆಯವ್ರು ನಿಮ್ಮ ಮೇಲೆ ಇಟ್ಟಂಥ ನಂಬಿಕೆನ ಕಳ್ಕೊಳ್ಳೋದು, ಇಂಥ ಕುಟುಂಬದಿಂದ ಬಂದೋಳ ಇವಳು ಅಂತ ಅನಿಸ್ಕೊಳ್ಳೋದು, ಅಥವಾ ಇಂಥ ಕುಟುಂಬದಿಂದ ಇಂಥ ಕುಟುಂಬದಿಂದ ಬಂದೋಳು ಇಂಥ ಕೆಲಸ ಮಾಡಿದ್ಲ ಅಂತ ಅನಿಸ್ಕೊಳ್ಳೋದು, ಇದೆಲ್ಲ ಬೇಕಾ? ಬೇಡ ಅಲ್ವಾ? ಒಂದು ಮನೆ ಕಟ್ಟೋಕೆ ತುಂಬ ದಿನ ಬೇಕಾಗತ್ತೆ, ಅದನ್ನು ಬೆಳೆಸೋಕೆ ಒಂದು ಕ್ಷಣ ಸಾಕು. ಆದರೆ ಅದನ್ನು ಕಾಪಾಡ್ಕೊಳ್ಳೋಕ್ಕೂ ಕೂಡ ನಿಮ್ಮಲ್ಲೇ ಶಕ್ತಿ ಇದೆ ಅದನ್ನು ಕಾಪಾಡ್ಕೊಳ್ಳೋದು. ಯಾರ ಜೊತೆ ಎಷ್ಟಿರಬೇಕೋ ಅಷ್ಟಿದ್ದರೆ, ಹೆಣ್ಮಕ್ಳು ಹೆಣ್ಮಕ್ಳು ಫ್ರೆಂಡ್ಶಿಪ್ ಕೂಡ ಅಷ್ಟೇ, ಅವ್ರು ಸರಿ ಇಲ್ಲ ಅಂತ ಅಂದರೆ ಬಿಟ್ಬಿಡಿ. ಯಾಕಂತ ಅಂದರೆ ನೀವು ಸರಿಯಾಗಿದ್ದರೂ ಕೂಡ ನಿಮ್ಮ ಜೊತೆಗಿರೋರು ನಿಮ್ಮನ್ನ ಹಾಳು ಮಾಡ್ತಾರೆ. ಉದಾಹರಣೆಗೆ ಹೆಂಗಂತ ಅಂದರೆ, ಏ ಅವ್ನು ತುಂಬ ಒಳ್ಳೆಯವನು ಕಣೆ, ಅವನ ಜೊತೆ ಮಾತಾಡು, ತುಂಬ ಒಳ್ಳೆಯವನು. ಯಾಕಂದರೆ ತುಂಬ ನೋಡ್ತಾ ಇದ್ದೀನಿ ನಾನು, ನಾನು ರಿಯಾಲಿಟಿ ಮಾತಾಡ್ತಿರೋದು ತುಂಬ ನೋಡ್ತಾ ಇದ್ದೀನಿ. ಹೇಳೋದ್ರಲ್ಲಿ ಬೇಜಾರಾದರೂ ಕೂಡ ಸಾರಿ, ಆದರೆ ನಾನು ಹೇಳೋದೇನಂತ ಅಂದರೆ ನೀವು ಕೂಡ, ನಿಮಗೂ ಕೂಡ ಒಂದು ಮನಸ್ಸಿದೆ, ನೀವು ಕೂಡ ಕೊನೆಯವರೆಗೂ ನಗ್ನಗ್ತಾ ಸಂತೋಷವಾಗಿರಬೇಕು. ಮತ್ತು ಕಂಡೋರ್ ಬಗ್ಗೆ ಚಿಂತೆ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಕಂಡೋರಿಂದ ಮೋಸ ಹೋಗಿ ಮತ್ತೆ ಮತ್ತೆ ನೀವು ಜೀವನದಲ್ಲಿ ಮೋಸ ಹೋಗ್ತಿರೋದು ನನಗೆ ಇಷ್ಟ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಹೇಳಬೇಕಂತ ಅನ್ನಿಸ್ತು, ಹೇಳಿದೆ. Thank you.